Hi everyone, myself Malashri Rokdi. I am studying in a YG Kulagode College of Education, Athani. Guide by Dr. Srimati N.C. Patil Madam. ನಾವು ಈ ಒಂದು ಅವಧಿಯಲ್ಲಿ ಚರ್ಚಾ ವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ. ಪರಿವಿಡಿ, ಪ್ರಸ್ತಾವನೆ, ಚರ್ಚೆಯ ಭಾಗಗಳು, ಚರ್ಚಾ ವಿಧಾನದ ಪ್ರಕಾರಗಳು, ಚರ್ಚಾ ಪದ್ಧತಿಯ ಲಾಭಗಳು, ಚರ್ಚಾ ಪದ್ಧತಿಯ ಮಿತಿಗಳು, ಶಿಕ್ಷಕನ ಪಾತ್ರ, ಉಪಸಂಹಾರವನ್ನು ಒಳಗೊಂಡಿದೆ. ಚರ್ಚೆಯು ಮುಖ್ಯವಾಗಿ ಐದು ಭಾಗಗಳನ್ನು ಒಳಗೊಂಡಿದೆ. ಮೊದಲನೇದಾಗಿ ಮುಖಂಡ, ಗುಂಪು, ಸಮಸ್ಯೆ, ವಿಷಯವಸ್ತು ಮತ್ತು ಮೌಲ್ಯಮಾಪನ. ಮೊದಲನೆಯದು ಮುಖಂಡ, the leader. ಶಿಕ್ಷಕನು ಚರ್ಚೆಯ ಮುಖ್ಯಸ್ಥನಾಗಿರುವನು. ಯಾರು ಚರ್ಚೆಯನ್ನು ಏರ್ಪಡಿಸುವನೋ, ತಯಾರಿ ಮಾಡುವನೋ ಅವನು ಶಿಕ್ಷಕನಾಗಿರುವನು. ಹೀಗೆ ಮಾಡುವಲ್ಲಿ ಅವನು ಹೆಚ್ಚು ಅಭ್ಯಸಿಸಬೇಕಾಗುತ್ತದೆ ಮತ್ತು ಪೂರ್ವ ಸಿದ್ಧತೆಯನ್ನು ಮಾಡಬೇಕಾಗುತ್ತದೆ. ಚರ್ಚೆಯ ಯೋಜನೆಯನ್ನು ಹೊಂದಿರಬೇಕು. ಶಿಕ್ಷಕನ ಪಾತ್ರ ಸಹ ಕೆಲಸಗಾರ ಮತ್ತು ಸಹ ಪಾಲುಗಾರನಾಗಿ ವರ್ತಿಸಬೇಕು. ಚರ್ಚೆಯು ನಡೆದಾಗ ಶಿಕ್ಷಕ ಜಾಗರೂಕತೆಯಿಂದ ಎಚ್ಚರವಹಿಸಬೇಕು ಮತ್ತು ವಿದ್ಯಾರ್ಥಿಗಳು ತೊಂದರೆಯನ್ನು ಅನುಭವಿಸುತ್ತಿರುವಾಗ ಪ್ರಾಮಾಣಿಕನಾಗಿ ಮಾರ್ಗದರ್ಶಕನಂತೆ ಕಾರ್ಯನಿರ್ವಹಿಸಬೇಕು. ಇದು ಮುಖಂಡನ ಕೆಲಸವಾಗಿರುತ್ತದೆ. ಎರಡನೆಯದು ಸಮೂಹ, the group. ಶಿಕ್ಷಕನು ತರಗತಿಯಲ್ಲಿ ವಿದ್ಯಾರ್ಥಿಗಳ ಗುಂಪೊಂದನ್ನು ರಚಿಸಬೇಕು. ಆ ಗುಂಪು ಎಲ್ಲ ತರಹದ ವಿದ್ಯಾರ್ಥಿಗಳಿಂದ ಒಳಗೊಂಡಿರಬೇಕು. ಅಂದರೆ ನಿಧಾನ ಕಲಿಕೆಯ ವಿದ್ಯಾರ್ಥಿಗಳು, ತೀವ್ರ ಕಲಿಕಾ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳು, ಅಂದರೆ ಎಲ್ಲ ಬಗೆಯ ವಿದ್ಯಾರ್ಥಿಗಳಿಂದ ಕೂಡಿರಬೇಕು. ಅದಲ್ಲದೆ ಶಿಕ್ಷಕನಾದವನು ಪ್ರತಿಯೊಬ್ಬ ವಿದ್ಯಾರ್ಥಿಯು ಚರ್ಚೆಯಲ್ಲಿ ಭಾಗವಹಿಸುವಂತೆ ಪ್ರೋತ್ಸಾಹಿಸಬೇಕು. ಇದು ಶಿಕ್ಷಕನ ಕರ್ತವ್ಯವಾಗಿರುತ್ತದೆ. ಮೂರನೆಯದು ಸಮಸ್ಯೆ. ಸಮಸ್ಯೆ ಅಥವಾ ಚರ್ಚೆಯ ವಿಷಯ ಒಂದೇ ಆಗಿರಬೇಕು. ಅದನ್ನು ವಿದ್ಯಾರ್ಥಿಗಳು ತಮ್ಮದೇ ಎಂಬ ಭಾವನೆಯನ್ನು ಹೊಂದಬೇಕು. ಸಮಸ್ಯೆ ಸಾಧ್ಯವಾದಷ್ಟು ಸಂಕ್ಷಿಪ್ತ ಮತ್ತು ನಿರ್ದಿಷ್ಟವಾಗಿರುವಂತೆ ನೋಡಿಕೊಳ್ಳಬೇಕು. ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಶಿಕ್ಷಕನು ಸಮಸ್ಯೆಯನ್ನು ಆಯ್ದುಕೊಳ್ಳಬೇಕಾಗುತ್ತದೆ. ಅದು ವಿದ್ಯಾರ್ಥಿಗಳ ಸಾಮರ್ಥ್ಯಕ್ಕೆ ಮೀರಿರದ ಮತ್ತು ನೈಜ ಮತ್ತು ಪ್ರಾಯೋಗಿಕವಾಗಿರಬೇಕು. ನಾಲ್ಕನೆಯದು ವಿಷಯವಸ್ತು, the content. ಇದು ಜ್ಞಾನದ ಅಂಗವಾಗಿರುವುದು ಅಧ್ಯಯನದ ಅತ್ಯಗತ್ಯ ವಸ್ತುವಾಗಿದೆ. ಇದು ನಕಾಶೆಗಳು, ಚಿತ್ರಪಟಗಳು, ಚಿತ್ರಗಳು, ರೇಖಾಚಿತ್ರಗಳು ಮತ್ತು ಇತರ ದೃಕ್ಶ್ರವಣೋಪಕರಣಗಳನ್ನು ಒಳಗೊಂಡಿರಬೇಕು. ಸಂಗತಿಗಳ ಬಗೆಗೆ ಕೆಲವೊಮ್ಮೆ ಚರ್ಚಿಸಲಾಗಲಿಕ್ಕಿಲ್ಲ. ಇವುಗಳನ್ನು ಹೇಗಾದರೂ ಮಾಡಿ ಸತ್ಯ ಅಥವಾ ಸುಳ್ಳೆಂದು ಸಾಬೀತುಗೊಳಿಸಬಹುದು.
ಕೊನೆಯ ಹಂತ ಮೌಲ್ಯಮಾಪನ, ಇವ್ಯಾಲ್ಯುವೇಷನ್. ಚರ್ಚೆಯ ಕೊನೆಯಲ್ಲಿ ಚರ್ಚೆಯಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರನ್ನು ಮೌಲ್ಯಮಾಪನಕ್ಕೊಳಪಡಿಸಬೇಕು. ಇದರಿಂದ ಪ್ರಸ್ತುತ ಸಮಸ್ಯೆ ಅಥವಾ ವಿಷಯದ ಬಗೆಗಿನ ಚರ್ಚೆಯು ಅವನ ಜ್ಞಾನ, ತಿಳುವಳಿಕೆ, ಮಾಹಿತಿ, ವಿಚಾರ ಅಭಿವೃದ್ಧಿಗಳು ಮತ್ತು ಪೂರ್ವಗ್ರಹ ಪೀಡಿತ ಭಾವನೆಗಳಲ್ಲಿನ ಬದಲಾವಣೆ ಮತ್ತು ಅವನ ಆಸಕ್ತಿಯ ವಿಸ್ತರಣೆಗೆ ಸಹಾಯ ಆಗಿದೆಯೋ ಇಲ್ಲವೋ ಎಂಬುದು ತಿಳಿದುಬರುತ್ತದೆ. ಯಶಸ್ವಿ ಚರ್ಚೆಯು ಅವಶ್ಯಕ ಬದಲಾವಣೆಯನ್ನು ತರುತ್ತದೆ ಮತ್ತು ಭಾಗವಹಿಸಿದವರನ್ನು ಮೊದಲಿಗಿಂತಲೂ ಹೆಚ್ಚು ಕ್ರಿಯಾಶೀಲ ಪೌರರನ್ನಾಗಿ ಮಾಡುತ್ತದೆ. ಇವು ಚರ್ಚೆಯ ಐದು ಹಂತಗಳಾಗಿವೆ. ಚರ್ಚಾ ವಿಧಾನದ ಪ್ರಕಾರಗಳು. ಮೊದಲನೆಯದು ಅನೌಪಚಾರಿಕ ಸಮೂಹ ಯೋಜನೆ, ಇನ್ಫಾರ್ಮಲ್ ಗ್ರೂಪ್ ಪ್ಲ್ಯಾನ್. ಎರಡನೆಯದು ಔಪಚಾರಿಕ ಸಮೂಹ ಯೋಜನೆ, the formal group plan. ಅನೌಪಚಾರಿಕ ಸಮೂಹ ಯೋಜನೆ ಉದಾಹರಣೆಗೆ ದುಂಡು ಮೇಜಿನ ಪರಿಷತ್ತು, ರೌಂಡ್ ಟೇಬಲ್ ಕಾನ್ಫರೆನ್ಸ್. ಅನೌಪಚಾರಿಕ ಸಮೂಹ ಯೋಜನೆಯಲ್ಲಿ ಐತಿಹಾಸಿಕ ಅಥವಾ ಸಾಮಾಜಿಕ ಸಮಸ್ಯೆಯ ಅನೌಪಚಾರಿಕ ಸಮೂಹ ಚರ್ಚೆವಿರುತ್ತದೆ. ಅಲ್ಲಿ ಗುಂಪಿನ ಸದಸ್ಯರ ವಿಚಾರಗಳ ಮತ್ತು ಅನುಭವಗಳ ವಿನಿಮಯವಾಗುತ್ತಿರುತ್ತದೆ. ಈ ಚರ್ಚೆಯು ಇತಿಹಾಸ ಶಿಕ್ಷಕನ ಅಥವಾ ವಿದ್ಯಾರ್ಥಿಯಿಂದ ಪ್ರಾರಂಭವಾಗುತ್ತದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಪ್ರಶ್ನೆಯನ್ನು ಕೇಳಲು, ವಿವರಣೆಯನ್ನು ಪಡೆಯಲು ಮತ್ತು ಅನೌಪಚಾರಿಕ ರೀತಿಯಲ್ಲಿ ಚರ್ಚಿಸಲು ಸ್ವತಂತ್ರವಿರುತ್ತದೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿಯು ಸಮಸ್ಯೆಯನ್ನು ಚರ್ಚಾ ಸಮೂಹಕ್ಕೆ ಪರಿಚಯಿಸಿ ಮತ್ತು ಅದನ್ನು ಅನೌಪಚಾರಿಕ ರೀತಿಯಲ್ಲಿ ಮುಂದುವರಿಸುತ್ತಾನೆ. ಚರ್ಚೆಯ ಕುರಿತು ವಿಚಾರಗಳನ್ನು ಸಾರಾಂಶ ರೂಪದಲ್ಲಿ ನೀಡುವನು. ಶಿಕ್ಷಕ ಮತ್ತು ವಿದ್ಯಾರ್ಥಿಗಳು ಮಾತುಕತೆಯನ್ನು ಅನೌಪಚಾರಿಕ ರೀತಿಯಲ್ಲೇ ನಡೆಸಬೇಕು. ಇಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಸಮಸ್ಯೆಗಳಿಗೆ ಮತ್ತು ಸಂದೇಹಗಳಿಗೆ ಪರಿಹಾರ ದೊರಕಿಸಿಕೊಳ್ಳಲು ಪ್ರಶ್ನೆಯನ್ನು ಕೇಳಿ ವಿವರಣೆ ಪಡೆಯಲು ಆಸ್ಪದವಿರುತ್ತದೆ. ಎರಡನೆಯದು ಔಪಚಾರಿಕ ಸಮೂಹ ಯೋಜನೆ. ಉದಾಹರಣೆಗಾಗಿ ಕಾರ್ಯಾಗಾರ, that is workshop. Workshop ಎಂಬ ಪದವು ಶಿಕ್ಷಣ ಕ್ಷೇತ್ರದಲ್ಲಾದ ಹೊಸ ಸಂಶೋಧನೆಗಳಿಂದ ಬಂದುದಾಗಿದೆ. ಇದು ವಿದ್ಯಾರ್ಥಿಗಳು ಓದುವ, ಚರ್ಚಿಸುವ, ಪ್ರಾಯೋಗಿಕ ಕೆಲಸಗಳನ್ನು ಮಾಡುವ ಕಾರ್ಯಗಳನ್ನು ಒಳಗೊಂಡಿರುತ್ತದೆ. ಇಲ್ಲಿ ಮೊದಲು ಸಮೂಹ ಸೇರುತ್ತದೆ, ನಂತರ ಸಣ್ಣ ಸಣ್ಣ ಗುಂಪುಗಳಾಗಿ ಭಾಗ ಮಾಡುತ್ತದೆ. ಈ ಸಣ್ಣ ಗುಂಪುಗಳಿಗೆ ಇತಿಹಾಸದ ಸಮಸ್ಯೆಗಳನ್ನು ಹಂಚಲಾಗುತ್ತದೆ. ಸಮಸ್ಯೆಗೆ ಪರಿಹಾರ ಹುಡುಕಿದ ಅಂಶಗಳನ್ನು ಸಮೂಹದಲ್ಲಿ ಒಂದರ ನಂತರ ಮತ್ತೊಂದು ಸಣ್ಣ ಗುಂಪು ನಿರೂಪಿಸುತ್ತದೆ. ಒಬ್ಬ ಇತಿಹಾಸ ಪರಿಣಿತನನ್ನು ಕಾರ್ಯಾಗಾರಕ್ಕೆ ನಿರ್ವಾಹಕನನ್ನಾಗಿ ಆಹ್ವಾನಿಸಲಾಗುತ್ತದೆ. ಅವನು ಸಮಸ್ಯೆಗೆ ಸಂಬಂಧಿಸಿದ ಪರಿಹಾರಯುತ ಫಲಪ್ರದವಾದ ಅಂಶಗಳನ್ನು ವ್ಯಕ್ತಪಡಿಸುತ್ತಾನೆ. ಇವು ಚರ್ಚಾ ಪದ್ಧತಿಯ ಎರಡು ವಿಧಗಳಾಗಿವೆ. ಚರ್ಚಾ ಪದ್ಧತಿಯ ಲಾಭಗಳು, ಮೆರಿಟ್ಸ್ ಆಫ್ Discussion Method.
ಇದರಲ್ಲಿ ಕಪ್ಪು ಹಲಗೆ ಮತ್ತು ಉಪನ್ಯಾಸದ ಪದ್ಧತಿಯ ಬೋಧನೆಗೆ ಅವಕಾಶವಿರುವುದಿಲ್ಲ. ಇದರ ಮಹತ್ವಪೂರ್ಣ ಲಾಭವೇನೆಂದರೆ ಕಲಿಕೆಯು ಸಾಮಾಜಿಕ ವಾತಾವರಣದಲ್ಲಿ ನಡೆಯುತ್ತದೆ. ಇದು ಭಾಗವಹಿಸಿದವರೆಲ್ಲರಿಗೂ ಒಂದಲ್ಲ ಒಂದು ರೀತಿಯ ಅವಕಾಶವನ್ನು ಒದಗಿಸುತ್ತದೆ. ಇದು ಸಹನಾ ಮನೋಭಾವವನ್ನು ಬೆಳೆಸುತ್ತದೆ. ಈ ಪದ್ಧತಿಯು ಸ್ವಮೌಲ್ಯಮಾಪನಕ್ಕೆ ಪುಷ್ಟಿ ಕೊಡುತ್ತದೆ. ಇದು ಬೌದ್ಧಿಕ ತಂಡದ ಕಾರ್ಯವನ್ನು ಪ್ರತಿನಿಧಿಸುತ್ತದೆ. ಇದು ವಿವಿಧ ಜನರ ಜ್ಞಾನ ಮತ್ತು ವಿಚಾರ ಭಾವನೆಗಳ ತತ್ವದ ಆಧಾರವನ್ನೊಳಗೊಂಡ ತಂಡ ಕಾರ್ಯವಾಗಿದೆ. ಈ ಪದ್ಧತಿಯಲ್ಲಿ ಅಭಿವ್ಯಕ್ತತ್ವಕ್ಕೆ ಸಂಪೂರ್ಣ ಸ್ವಾತಂತ್ರ್ಯವಿದೆ. ಇದು ನಾಯಕತ್ವದ ಗುಣವನ್ನು ಬೆಳೆಸುತ್ತದೆ. ಇದು ಪ್ರಾಥಮಿಕ ಮತ್ತು ಉಚ್ಚ ತರಗತಿಯ ವಿದ್ಯಾರ್ಥಿಗಳಿಗೂ ಉಪಯುಕ್ತವಾದ ಪದ್ಧತಿಯಾಗಿದೆ. ಕಲಿಕೆಯಲ್ಲಿ ಪ್ರೇರಣೆಯನ್ನು ಒದಗಿಸುತ್ತದೆ. ಇವೆಲ್ಲವೂ ಚರ್ಚಾ ಪದ್ಧತಿಯ ಲಾಭಗಳಾಗಿವೆ. ಚರ್ಚಾ ಪದ್ಧತಿಯ ಮಿತಿಗಳು, Limitations of discussion method. ಇತಿಹಾಸದ ಎಲ್ಲ ವಿಷಯಗಳು ಸಮೂಹ ಕೆಲಸಕ್ಕೆ ಪ್ರಯೋಜನಕಾರಿಯಲ್ಲ. ಕೆಲವು ಸಮಯದಲ್ಲಿ ಕೆಲವನ್ನು ವಿದ್ಯಾರ್ಥಿಗಳು ಸ್ವತಂತ್ರ ರೀತಿಯಲ್ಲೇ ಮಾಡುವ ಅವಶ್ಯಕತೆ ಇರುವುದರಿಂದ, ವೈಯಕ್ತಿಕವಾಗಿ ನಿರ್ಣಯ ಮಾಡುವ ಸಂಗತಿಗಳಿರುವುದರಿಂದ ಸಾಮೂಹಿಕ ಚರ್ಚೆಯು ಅಗತ್ಯವಿರುವುದಿಲ್ಲ. ಈ ಪದ್ಧತಿಯು ವೇಳೆಯ ಅಪವ್ಯಯ ಮಾಡುತ್ತದೆ. ಚರ್ಚಾ ಪದ್ಧತಿಯು ವಿದ್ಯಾರ್ಥಿಗಳಲ್ಲಿ ದ್ವೇಷದ ವಾತಾವರಣವನ್ನು ಬೆಳೆಸಿ ಸಾಮಾಜಿಕ ಸ್ಫೂರ್ತಿಯನ್ನು ಬೆಳೆಸುವುದಿಲ್ಲ. ಎಲ್ಲ ಶಿಕ್ಷಕರು ವ್ಯವಸ್ಥಿತ ರೀತಿಯಲ್ಲಿ ಚರ್ಚೆಗೆ ಮಾರ್ಗದರ್ಶನ ನೀಡುವ ಮನೋಭಾವ ಹೊಂದಿರುವುದಿಲ್ಲ. ಪೂರ್ವ ಸಿದ್ಧತೆ ಇಲ್ಲದ ಅಸಂಘಟಿತ ಚರ್ಚಾ ಪದ್ಧತಿಯು ಯಾಂತ್ರಿಕ ಮತ್ತು ನೀರಸವಾಗುವ ಸಂಭವವಿದೆ. ಇವು ಲಿಮಿಟೇಷನ್ಸ್ ಆಫ್ Discussion Method. ಶಿಕ್ಷಕನ ಪಾತ್ರ, ರೋಲ್ ಆಫ್ the teacher. ಇತಿಹಾಸ ಶಿಕ್ಷಕನು ತರಗತಿಯನ್ನು ಚಿಕ್ಕ ಗುಂಪುಗಳನ್ನಾಗಿ ವಿಂಗಡಿಸಿ ಅವರಿಗೆ ಮಾರ್ಗದರ್ಶನವನ್ನು ನೀಡಿ ಮತ್ತು ಕಂಡುಕೊಂಡ ಪರಿಹಾರ ಅಂಶಗಳನ್ನು ಸಾರಾಂಶ ಮಾಡಬೇಕು. ಶಿಕ್ಷಕನು ವಿದ್ಯಾರ್ಥಿಗಳೊಡನೆ ಚರ್ಚೆಯನ್ನು ಯಾವ ರೀತಿ ಏರ್ಪಡಿಸಬೇಕೆಂಬುದನ್ನು ಚರ್ಚಿಸಬೇಕು. ಶಿಕ್ಷಕನು ಸಾಮಾಜೀಕರಣ ಚಟುವಟಿಕೆಗಳಲ್ಲಿ ಯಶಸ್ವಿ ರೀತಿಯಲ್ಲಿ ಭಾಗವಹಿಸಿ ಅವಶ್ಯಕವೆನಿಸಿದ ಮೂಲಭೂತ ಅಂಶಗಳಾದ ಅಭಿವೃದ್ಧಿಗಳು, ಆಸಕ್ತಿ, ಆಲೋಚನೆಗಳು, ಕೌಶಲಗಳು ಮತ್ತು ಹವ್ಯಾಸಗಳನ್ನು ಬೆಳೆಸಬೇಕು. ಶಿಕ್ಷಕನು ಸಮೂಹ ಕಾರ್ಯಚಟುವಟಿಕೆಗಳಲ್ಲಿ ಮೇಲ್ವಿಚಾರಣೆ, ಮಾರ್ಗದರ್ಶನ ಮತ್ತು ವೈಯಕ್ತಿಕ ಆಸಕ್ತಿಯನ್ನು ತೋರಿಸಬೇಕು. ಇದು ಶಿಕ್ಷಕನ ಪಾತ್ರವಾಗಿರುತ್ತದೆ. ಉಪಸಂಹಾರ: ಚರ್ಚಾ ಪದ್ಧತಿಯು ಎಲ್ಲ ವಿಷಯಗಳ ಬೋಧನೆಗೆ ಪ್ರಯೋಜನಕಾರಿಯಲ್ಲ. ಆದರೆ ಇತಿಹಾಸದಲ್ಲಿ ಚರ್ಚಾ ವಿಧಾನದ ಕಿರಿಯ ಮತ್ತು ಹಿರಿಯ ತರಗತಿಗಳ ವಿದ್ಯಾರ್ಥಿಗಳಿಗೆ ಪ್ರಯೋಜನಕಾರಿಯಾಗಿದೆ.
ಉಚ್ಚ ತರಗತಿಗಳಲ್ಲಿನ ವಿದ್ಯಾರ್ಥಿಗಳು ಪ್ರಚಲಿತ ಘಟನೆಗಳ ಮಾಹಿತಿಯನ್ನು ಸಂಗ್ರಹಿಸಲು ಈ ವಿಧಾನವನ್ನು ಬಳಸುತ್ತಾರೆ. ಅಲ್ಲದೆ ಈ ವಿಧಾನದಿಂದ ವಿದ್ಯಾರ್ಥಿಗಳಲ್ಲಿ ಸಹಕಾರ, ಸಹಾನುಭೂತಿ ಗುಣಗಳು ಬೆಳೆಯುತ್ತದೆ ಮತ್ತು ನಾಯಕತ್ವದ ಗುಣ ಬೆಳೆಯುತ್ತದೆ. ಹಾಗಾಗಿ ಚರ್ಚಾ ಪದ್ಧತಿಯು ಬೋಧನೆಯ ಒಂದು ಉತ್ತಮ ಪದ್ಧತಿಯಾಗಿದೆ ಎಂದು ಹೇಳಬಹುದು. Thank you one.